ಕರ್ನಾಟಕದಲ್ಲೇ ಹುಟ್ಟಿ ಕರ್ನಾಟಕದ ಬಗ್ಗೆನೇ ಒಂದಿಷ್ಟು ಮಾತಾಡುವಂತ ಕ್ರಿಮಿ ಕೀಟಗಳಿಗೆ ಏನ್ ಬೇಕು ಹೇಳ್ಬೇಕು ಹೇಳಿ? ಇಂಥ ನೀಚರು ನಮ್ಮ ಕರ್ನಾಟಕದಲ್ಲಿ ಇದಾರಲ್ಲ ಸ್ವಾಮಿ, ನಿಜವಾಗ್ಲೂ ಕೂಡ ನಮಗನ್ಸುತ್ತೆ ನೀ ಏನ್ ಹೇಳ್ಬೇಕು ಹೇಳಿ ಇವ್ರಿಗೆ. ಬೆಳಗಾವಿ ಭಾಗದಲ್ಲಿ ಎಂ ಎಸ್ ಪುಂಡರ ಅಟ್ಟಹಾಸ ಎತ್ತರ ಮಟ್ಟಿಗೆ ಇದೆ ಅಂತಂದ್ರೆ, ಇವತ್ತು ನಾವು ನವೆಂಬರ್ ಒಂದು ಕರ್ನಾಟಕ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತೀವಿ ಅಂತಂದ್ರೆ ಅವರು ನಮ್ಮ ವಿರುದ್ಧ ಕರಾಳ ದಿನ ಅಂತ ಆಚರಣೆ ಮಾಡ್ತಾರೆ. ಎಂತ ದಿಮಾಕ್ ಇರ್ಬೋದು ಇಂಥವ್ರಿಗೆ. ನಾವೆಲ್ಲರೂ ಕೂಡ ಕನ್ನಡಿಗರು ಅಂತಂದ್ರೆ ಏನು ಅಂತ ತೋರಿಸ್ಬೇಕು. ಮಹಾರಾಷ್ಟ್ರ ಮಹಾರಾಷ್ಟ್ರ ಅಂತ ಕೂಗ್ತಾರೆ ಅಂತಂದ್ರೆ ಮಹಾರಾಷ್ಟ್ರದಲ್ಲಿ ಹೋಗಿ ಜೀವನ ಮಾಡ್ಕೊಳ್ರಿ. ಬೆಳಗಾವಿ ನಮ್ಮದು ಸ್ವಾಮಿ, ಬೆಳಗಾವಿ ನಮ್ಮದು. ದೂದ್ ಮಾಂಗೆ ತೋ ಖೀರ್ ದೇಂಗೆ, ಬೆಳಗಾವಿ ಮಾಂಗೆ ತೋ ಚೀರ್ ದೇಂಗೆ ಅಂತ. ಕರ್ನಾಟಕ ಹೆಸರು ಮಹಾಭಾರತದಲ್ಲಿಯೂ ಕೂಡ ಉಲ್ಲೇಖವಿದೆ. ನಮಸ್ಕಾರ ನಾಡಿನ ಜನತೆಗೆ ಹಾಗೂ ರೆಬಲ್ ಟಿವಿ ಎಲ್ಲ ವೀಕ್ಷಕರಿಗೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಸೊ ಎಲ್ಲರೂ ಕೂಡ ಮೊದಲನೇದಾಗಿ ಕನ್ನಡ ಕನ್ನಡ ಕನ್ನಡ, ಕನ್ನಡಿಗರು ಕನ್ನಡ, ಕೇವಲ ನವೆಂಬರ್ ಮಾತ್ರ ಕನ್ನಡಿಗರು ಆಗಕ್ಕೆ ಹೋಗಬೇಡಿ. ಯಾಕೆ ಅಂತಂದ್ರೆ ಕನ್ನಡವನ್ನ ನಾವು ಎಷ್ಟರ ಮಟ್ಟಿಗೆ ಮಾತಾಡ್ತೀವಿ, ಕನ್ನಡವನ್ನ ನಮ್ಮ ಉಸಿರು, ಕನ್ನಡವೇ ನಮ್ಮಮ್ಮ, ಕನ್ನಡವೇ ನಮ್ಮ ಸತ್ಯ, ಕನ್ನಡವೇ ನಮ್ಮ ನಿತ್ಯ ಸಂಸ್ಕೃತಿ ಎಲ್ಲವೂ ಕೂಡ ನಾವು ಮಾತಾಡ್ತೀವಿ. ನಿಜವಾಗ್ಲೂ ಕೂಡ ನಮ್ಗೆ ಅನ್ಸುತ್ತೆ, ನಮಗೆ ಹೆಮ್ಮೆ ಅನ್ಸುತ್ತೆ, ಕನ್ನಡದಲ್ಲಿ ಕರ್ನಾಟಕದಲ್ಲಿ ನಾವು ಹುಟ್ಟಿದೀವಲ್ಲ, ಎಲ್ಲರೂ ಕೂಡ ನಮಗೆ ಹೆಮ್ಮೆ ಅನ್ಸುತ್ತೆ. ಆದರೆ ಕರ್ನಾಟಕದಲ್ಲೇ ಹುಟ್ಟಿ ಕರ್ನಾಟಕದ ಬಗ್ಗೆನೇ ಒಂದಿಷ್ಟು ಮಾತಾಡುವಂಥ ಕ್ರಿಮಿ ಕೀಟಗಳಿಗೆ ಏನ್ ಬೇಕು ಹೇಳ್ಬೇಕು ಹೇಳಿ? ಕನ್ನಡದಲ್ಲಿ ಬೆಳೆದು ಕರ್ನಾಟಕದ ಅನ್ನ ನೀರು ಗಾಳಿ ಎಲ್ಲವೂ ಕೂಡ ಸೇವಿಸಿ ಕರ್ನಾಟಕದ ಬಗ್ಗೆ ಕನ್ನಡಿಗರ ಬಗ್ಗೆ ಒಂದಿಷ್ಟು ಜನ ಮಾತಾಡ್ತಾರಲ್ಲ, ಈ ಎಂ ಎಸ್ ಪುಂಡರ ಬಗ್ಗೆ ಏನ್ ಹೇಳ್ಬೇಕು ಹೇಳಿ? ಇಂಥ ನೀಚರು ನಮ್ಮ ಕರ್ನಾಟಕದಲ್ಲಿ ಇದಾರಲ್ಲ ಸ್ವಾಮಿ, ನಿಜವಾಗ್ಲೂ ಕೂಡ ನಮಗನ್ಸುತ್ತೆ ನೀ ಏನ್ ಹೇಳ್ಬೇಕು ಹೇಳಿ ಇವ್ರಿಗೆ. ಕನ್ನಡ ಕರ್ನಾಟಕದ ಹೋರಾಟಗಾರರು ನಿಜವಾಗ್ಲೂ ಕೂಡ ಈಗಲೂ ಕೂಡ ಕನ್ನಡ ಉಳಿದಿದೆ ಅಂತಂದ್ರೆ ಕನ್ನಡ ಪರ ಹೋರಾಟಗಾರರು, ಕನ್ನಡಿಗರಿಂದ ನಿಜವಾಗ್ಲೂ ಇನ್ನೂ ಕೂಡ ಕನ್ನಡ ಉಳಿದಿದೆ. ನಾವೆಲ್ಲರೂ ಕೂಡ ಅನ್ಕೊಳ್ತೀವಿ ಬೆಳಗಾವಿ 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 ಭಾಗದಲ್ಲಿ ಎಂ ಎಸ್ ಪುಂಡರ ಅಟ್ಟಹಾಸ ಎತ್ತರ ಮಟ್ಟಿಗೆ ಇದೆ ಅಂತಂದ್ರೆ, ಇವತ್ತು ನಾವು ನವೆಂಬರ್ ಒಂದು ಕರ್ನಾಟಕ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತೀವಿ ಅಂತಂದ್ರೆ ಅವರು ನಮ್ಮ ವಿರುದ್ಧ ಕರಾಳ ದಿನ ಅಂತ ಆಚರಣೆ ಮಾಡ್ತಾರೆ. ನೋಡ್ರಿ ಇವರ ಎಂತ ದಿಮಾಕ್ ಇರ್ಬೋದು ಇಂಥವ್ರಿಗೆ.
ಕರ್ನಾಟಕದಲ್ಲಿ, ಅದು ಕೂಡ ಬೆಳಗಾವಿಯಲ್ಲೇ ಇದ್ದು, ಬೆಳಗಾವಿ ಕುಂದಾನಗರಿ ಅಂತ ಹೇಳ್ತೀವಿ ನಾವು. ಬೆಳಗಾವಿ ಅಂತ ಅಂದಾಗ ಆ ಗತ್ತು, ಆ ಗಾಂಭೀರ್ಯತೆ, ಕನ್ನಡದ ಸಂಸ್ಕೃತಿ ನಮ್ಮ ಎಲ್ಲರ ಹೆಮ್ಮೆ. ಆದರೆ ಇಂಥ ಪುಂಡರಿದಾರಲ್ಲ ಸ್ವಾಮಿ, ನಿಜವಾಗ್ಲೂ ಕೂಡ ಇಂಥ ಪರಿಸ್ಥಿತಿ ಬದುಕ್ತಾ ಇದ್ದೀವಿ ಕರ್ನಾಟಕದಲ್ಲಿ ಮಾತ್ರ. ನಾವು ಯಾಕೆ ಒಂದೊಂದು ಸಾರಿ ನಮ್ಗೆ ಅನ್ಸ್ಬಿಡುತ್ತೆ, ಕರ್ನಾಟಕದಲ್ಲಿ ನಾವು ಕನ್ನಡಿಗರು ಸಾರ್ವಭೌಮ ಅಂತ ಎದೆ ತೊಟ್ಕೊಂಡು ಹೇಳ್ತೀವಿ. ಆದ್ರೆ ನವೆಂಬರ್ ಬಂತು ಅಂತಂದ್ರೆ ಸಾಕು, ನವೆಂಬರ್ ಒಂದು ಬಂತು ಅಂತಂದ್ರೆ ಸಾಕು ಮಾತ್ರ ನಾವು ಕನ್ನಡದ ಸ್ಟೇಟಸ್ಗಳನ್ನ ಮೊಬೈಲ್ನಲ್ಲಿ ಹಾಕಿಕೊಳ್ಳೋದು. ಹೌದು, ನಾವು ಕನ್ನಡಿಗರು, ಇವತ್ತು ನಾವು ಕನ್ನಡಿಗರು ಅಂತ ನಾವು ಹೇಳ್ತೇವಲ್ಲ, ನಿಜವಾಗ್ಲೂ ಕೂಡ ಅವರಿಗೆ ಇದೇ ಒಂದು ಪ್ಲಸ್ ಪಾಯಿಂಟು. ಕನ್ನಡಿಗರು ಹೋರಾಟ ಮಾಡೋದು ಯಾವಾಗ ಗೊತ್ತಾ? ತಮ್ಮ ಅಸ್ಮಿತೆಗೆ, ತಮ್ಮ ಭಾಷೆಗಾಗಿ. ಅವ್ರಿಗೆಲ್ರಿಗೂ ಕೂಡ ಗೊತ್ತಾಗ್ಬಿಟ್ಟಿದೆ ರೀ, ನಾವು ಕನ್ನಡಿಗರು ಯಾವ ರೀತಿಯಾಗಿರಬೇಕು, ನಿಜವಾಗ್ಲೂ ಕೂಡ ಕನ್ನಡಿಗರು ಯಾವ ರೀತಿಯಾಗಿರಬೇಕು ಅಂತಂದ್ರೆ ನಾವೆಲ್ಲರೂ ಕೂಡ ಕನ್ನಡಿಗರು ಅಂತಂದ್ರೆ ಏನು ಅಂತ ತೋರಿಸ್ಬೇಕು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಹಿಂಗಾಗ್ತಾ ಇದೆ, ಹೇಳಕ್ಕಾಗೋದಿಲ್ಲ, ಬಿಡಕ್ಕಾಗೋದಿಲ್ಲ ಅಂತ ಪರಿಸ್ಥಿತಿ. ಕನ್ನಡ ರಾಜ್ಯೋತ್ಸವ ದಿನದಂದೇ ಗಡಿ ಜಿಲ್ಲೆ ಬೆಳಗಾವಿಯಲ್ಲಿ ಎಂ ಎಸ್ ಪುಂಡರ ಜಿಲ್ಲಾಡಳಿತ ಅನುಮತಿ ನಿರಾಕರಣೆ ಮಾಡಿಕೊಂಡು ಇದರ ನಡುವೆ ಕರಾಳ ದಿನವನ್ನ ಆಚರಣೆ ಮಾಡ್ತಾರೆ, ಮೆರವಣಿಗೆ ನಡೆಸ್ತಾರೆ. ಅಲ್ಲಿ ಮಹಾರಾಷ್ಟ್ರ ಮಹಾರಾಷ್ಟ್ರ ಅಂತ ಕೂಗ್ತಾರೆ ಇವರು. ನಾಚಿಕೆ ಆಗಲ್ವಾ ಇವರಿಗೆಲ್ಲ? ಕರ್ನಾಟಕದಲ್ಲಿ ಇಲ್ವಾ ಇವ್ರು? ಹಾಗಾದ್ರೆ ಎಲ್ಲಿದ್ದಾರೆ ಇವರೆಲ್ಲ? ಮಹಾರಾಷ್ಟ್ರ ಮಹಾರಾಷ್ಟ್ರ ಅಂತ ಕೂಗ್ತಾರೆ ಅಂತಂದ್ರೆ ಮಹಾರಾಷ್ಟ್ರದಲ್ಲಿ ಹೋಗಿ ಜೀವನ ಮಾಡ್ಕೊಳ್ರಿ, ಕರ್ನಾಟಕದಲ್ಲಿ ಎದಕ್ಕಿದ್ದೀರಾ? ಬೆಳಗಾವಿ ನಮ್ಮದು ಸ್ವಾಮಿ, ಬೆಳಗಾವಿ ನಮ್ಮದು, ಯಾರಪ್ಪನ ಆಸ್ತಿ ಅಲ್ಲ ಬೆಳಗಾವಿ. ಅದೇನೋ ಹೇಳ್ತೇವಲ್ಲ, ಒಂದು ಗಾದೆ ಮಾತಿದೆ ಗೊತ್ತಲ್ಲ, ಆ ದೂದ್ ಮಾಂಗೆ ತೋ ಖೀರ್ ದೇಂಗೆ, ಬೆಳಗಾವಿ ಮಾಂಗೆ ತೋ ಚೀರ್ ದೇಂಗೆ ಅಂತ. ಸೊ ಈ ಒಂದು ಮಾತುಗಳು ಕೇಳಿ ಬರುತ್ತೆ ನೋಡಿ. ಪೊಲೀಸರ ಸಮ್ಮುಖದಲ್ಲೇ, ಕರ್ನಾಟಕದ ಹೆಮ್ಮೆಯ ಪೊಲೀಸರ ಸಮ್ಮುಖದಲ್ಲೇ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಪುಂಡಾಟವನ್ನ ಮೆರಿತಾರೆ. ಪೊಲೀಸರ ನಡೆ ಅನುಮಾನಕ್ಕೆ ಕಾರಣ ಆಗ್ಬಿಟ್ಟಿದೆ. ಎಲ್ಲಿ ಎಂ ಎಸ್ ಪುಂಡರ ಜೊತೆ ಇವರು ಕೂಡ ಸೇರ್ಕೊಂಡ್ಬಿಟ್ರಪ್ಪ ಅಂತ. ಬಹಳಷ್ಟು ಹೆಮ್ಮೆ ಇದೆ ರೀ ಪೊಲೀಸ್ ಅಧಿಕಾರಿಗಳ ಮೇಲೆ. ಆದರೆ ಈ ಅನುಮಾನಕ್ಕೆ ಎಡೆ ಮಾಡಿಕೊಡ್ತಾ ಇರುವಂಥದ್ದು. ಬೆಳಗಾವಿಯಲ್ಲಿ ಎಂ ಎಸ್ ಪುಂಡರು ಆಯೋಜಿಸಿದಂತ ದಿನಾಚರಣೆಯಲ್ಲಿ ಮಹಿಳೆಯರು, ಮಕ್ಕಳು ಸೇರಿದಂತೆ ಮರಾಠಿ ಪರ ಕಾರ್ಯಕರ್ತರು ಕಪ್ಪು ವಸ್ತ್ರಗಳನ್ನ ಧರಿಸಿ ಪಾಲ್ಗೊಂಡ್ರು. ಇದೆಲ್ಲವೂ ಕೂಡ ರ್ಯಾಲಿ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ನೋಡಿ. ಅವ್ರು ಬೇಡ್ತಾ ಇರುವಂತದ್ದು ಏನೇನು ಗೊತ್ತಾ ಇಲ್ಲಿ? ಬೆಳಗಾವಿ ಬೇಕು, ನಿಪ್ಪಾಣಿ ಬೇಕು, ಖಾನಾಪುರ ಬೇಕು, ಕಾರವಾರ ಬೇಕು, ಬೀದರ್ ಮತ್ತು ಬಾಲ್ಕಿಯನ್ನ ಮಹಾರಾಷ್ಟ್ರದೊಂದಿಗೆ ವಿಲೀನಗೊಳಿಸುವಂತೆ ಒತ್ತಾಯ ಕೇಳಿ ಬರ್ತಾ ಇದೆ. ಘೋಷಣೆ ಕೂಗ್ತಾರೆ, ಅದು ನಮಗೆ ಬಿಟ್ಕೊಡಿ, ಅದು ನಮ್ಮದು, ಅದು ನಮ್ಮದು. ಯಾರಪ್ಪನ ಆಸ್ತಿ ಸ್ವಾಮಿ? ಅದು ಕರ್ನಾಟಕದ ಹೆಮ್ಮೆ. ಅದು ಬೀದರ್ ಅಂತಂದ್ರೆ ಕರ್ನಾಟಕದ ಕಿರೀಟ ಅದು. ಏನ್ ಗೊತ್ತಿದೆ ಇವರಿಗೆ ಕರ್ನಾಟಕದ ಬಗ್ಗೆ? ಈ ದಿನವನ್ನ ಕರಾಳ ದಿನ ಅಂತ ರ್ಯಾಲಿ ಭಾಗವಹಿಸಿ ಮಹಾರಾಷ್ಟ್ರದ ನಾಯಕರು ಬೆಳಗಾವಿಗೆ ಪ್ರವೇಶ ಮಾಡೋದಂತಾರೆ. ಜಿಲ್ಲಾಡಳಿತ ಒಂದ್ ಕಡೆ ನಿಷೇಧ ಇರುತ್ತೆ, ಯಾವುದೇ ಕಾರಣಕ್ಕೂ ಎಂ ಎಸ್ ಪುಂಡರು ಬೆಳಗಾವಿಗೆ ಎಂಟ್ರಿ ಕೊಡಬಾರ್ದು ಅಂತ. ಆದ್ರೂ ಕೂಡ ಬರ್ತಾರೆ ಅವರು.
ನೋಡಿ, ವಿಶೇಷವಾಗಿ ಎಂ ಎಸ್ ಮೆರವಣಿಗೆ ನಡೆಯುವಂತ ಸಂದರ್ಭದಲ್ಲಿ ಮಾರ್ಗದಲ್ಲಿ ಹಳೆ ಬೆಳಗಾವಿಯಲ್ಲಿ ಹೆಚ್ಚಿನ ಸಂಖ್ಯೆ ಪೊಲೀಸರ ಸಿಬ್ಬಂದಿಯನ್ನ ಕೂಡ ನಿಯೋಜಿಸಲಾಗಿತ್ತು. ಈ ಕರಾಳ ದಿನ ರ್ಯಾಲಿಯನ್ನ ಭಾಗವಹಿಸಿರುವ ಗುಂಪಿನ ಮೇಲೆ ನಿಗಾ ಇಡಲು, ಯಾಕೆಂದ್ರೆ ಇಲಾಖೆ ಒಂದಿಷ್ಟು C C T V, drone camera ಎಲ್ಲ ಕೂಡ ವ್ಯವಸ್ಥೆಯನ್ನ ಮಾಡ್ಕೊಂಡಿತ್ತು. ಏನ್ ಮಾ ಏನ್ ಮಾಡಿದ್ರೂ ಕೂಡ ಇವು ಏನ್ ಮಾಡ್ತಾರೆ ಅಂತ ಗೊತ್ತಾಗೋದಿಲ್ಲ. ಒಂದು ಕಡೆ ಕರ್ನಾಟಕದ ಜನರಿಗೆ ಅವರ ಮಧ್ಯದಲ್ಲಿ ಒಂದಿಷ್ಟು ಬೆಂಕಿ ಹತ್ಕೊಂಡ್ಬಿಡ್ತು ಅಂತಂದ್ರೆ ಹೇಳೋಕ್ಕಾಗೋದಿಲ್ಲ. ಬೆಳಗಾವಿ ಯಾವಾಗ್ಲೂ ಕೂಡ ನಿಗಾ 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 ಬೆಂಕಿ ತರ ಕಾರ್ತಾ ಇರುತ್ತೆ, ಕೆಂಡದಂತೆ ಇರುತ್ತೆ ಯಾವಾಗ್ಲೂ ಕೂಡ ಬೆಳಗಾವಿ. ಕನ್ನಡ ರಾಜ್ಯೋತ್ಸವದ ಇತಿಹಾಸ ಗೊತ್ತೇನ್ರಿ ಇವರಿಗೆ? ಹಾಗಾದ್ರೆ ಕರ್ನಾಟಕದ ಇತಿಹಾಸ ಗೊತ್ತಾ ಇವರಿಗೆ? ಭಾರತಕ್ಕೆ ಸ್ವತಂತ್ರ ಸಿಕ್ಕ ಬಳಿಕ ಭಾಷೆಗಳ ಆಧಾರದ ಮೇಲೆ ಭಾರತದ ವಿವಿಧ ಪ್ರಾಂತ್ಯಗಳನ್ನ ರಾಜ್ಯಗಳಾಗಿ ರೂಪುಗೊಂಡವು. ಹಾ ಇವ್ರಿಗೆ ಗೊತ್ತಿದೆ ಅದೆಲ್ಲವೂ ಕೂಡ. ಅದೇ ರೀತಿ ಮೈಸೂರು ಸಂಸ್ಥಾನ ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದರಂದು ಮೈಸೂರು ರಾಜ್ಯವಾಗಿ ನಿರ್ಮಾಣ ಆಯಿತು. ಹೌದು, ದಕ್ಷಿಣ ಭಾರತ ಕನ್ನಡ ಭಾಷೆ ಮಾತನಾಡುವ ಎಲ್ಲಾ ಪ್ರದೇಶಗಳನ್ನ ವಿಲೀನಗೊಳಿಸಿ ಮೈಸೂರು ರಾಜ್ಯವಾಗಿ ಒಂದ್ ಕಡೆ ಅಂತಂದ್ರೆ ಇವತ್ತಿನ ಕರ್ನಾಟಕ ಇದೆಯಲ್ಲ ಅದು ಮೈಸೂರು ರಾಜ್ಯವಾಗಿ ಘೋಷಣೆ ಮಾಡಿಬಿಡ್ತಾರೆ. ಕನ್ನಡಿಗರ ರಾಜ್ಯ ಉದಯವಾಗುವ ಈ ದಿನ ನೆನಪಿಗಾಗಿ ಪ್ರತಿ ವರ್ಷ ನಾವೇನ್ ಹೇಳ್ತೀವಿ, ನವೆಂಬರ್ ಒಂದು ಕನ್ನಡ ರಾಜ್ಯೋತ್ಸವ ದಿನವನ್ನ ಆಚರಿಸ್ತೀವಿ ನಾವೆಲ್ಲರೂ ಕೂಡ. ಮೈಸೂರು ರಾಜ್ಯಕ್ಕೆ ಕರ್ನಾಟಕ ಎಂಬ ಹೆಸರು ಹೇಗ್ ಬಂತು ಗೊತ್ತಾ ಇವರಿಗೆಲ್ಲ? ಗೊತ್ತೇನ್ರಿ ಇವರಿಗೆ, ಎಂ ಎಸ್ ಪುಂಡರಿಗೆ? ಕರ್ನಾಟಕ ಮೊದಲು ಮೈಸೂರು ಪ್ರಾಂತ್ಯವಾಗಿತ್ತು. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕ ನಂತರ ಸಾವಿರದ ಒಂಬೈನೂರ ಐವತ್ತರಲ್ಲಿ ಭಾರತದ ವಿವಿಧ ಪ್ರಾಂತ್ಯಗಳು ಭಾಷೆಗಳ ಆಧಾರದ ಮೇಲೆ ವಿವಿಧ ರಾಜ್ಯಗಳನ್ನಾಗಿ ರೂಪುಗೊಂಡವು. ಅದೇ ರೀತಿ ಅಂದಿನ ಮೈಸೂರು ರಾಜ್ಯರಾಗಿದ್ದಂತಹ ಒಡೆಯರ್ ಅವರು ತಮ್ಮ ರಾಜ್ಯವನ್ನ ಭಾರತ ದೇಶದೊಂದಿಗೆ ವಿಲೀನ ಮಾಡಲು ಒಪ್ಪಿಗೆ ಸೂಚಿಸ್ತಾರೆ. ಹಾಗೂ ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದರಂದು ಮದ್ರಾಸ್, ಮುಂಬೈ, ಹೈದರಾಬಾದ್ ಪ್ರಾಂತ್ಯದ ಕನ್ನಡ ಮಾತನಾಡುವ ಜನರನ್ನ ಜನರಿರುವಂತಹ ಪ್ರದೇಶಗಳನ್ನ ವಿಲೀನಗೊಂಡು ಮೈಸೂರು ರಾಜ್ಯ ಉದಯ ಆಗುತ್ತೆ. ಹೌದು, ದಕ್ಷಿಣ ಭಾರತದಲ್ಲಿ ಹರಡಿದಂಥ ಕನ್ನಡ ಕನ್ನಡಿಗರ ಭಾಷಿಕರ ಎಲ್ಲಾ ಪ್ರದೇಶಗಳನ್ನ ಒಗ್ಗೂಡಿಸಿ ಮೈಸೂರು ರಾಜ್ಯವನ್ನ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಅಸ್ತಿತ್ವಕ್ಕೆ ಬರುತ್ತೆ. ಕರ್ನಾಟಕ ಹುಟ್ಟಿಗೆ ಕನ್ನಡ ಕುಲ ಪುರೋಹಿತರಾದಂಥ ಆಲೂರು ವೆಂಕಟರಾವ್ ಅವರು ಮೊದಲಿಗೆ ಕರ್ನಾಟಕದ ಏಕೀಕರಣ ಚಳವಳಿಯನ್ನ ಸ್ವತಂತ್ರ ಪೂರ್ವವೇ ಅಂತಂದ್ರೆ ಸಾವಿರದ ಒಂಬೈನೂರ ಐದರಲ್ಲಿ ಆರಂಭಿಸ್ತಾರೆ. ನಂತರ ಭಾರತಕ್ಕೆ ಸ್ವತಂತ್ರ ದೊರೆತ ನಂತರ ಗಣರಾಜ್ಯವಾದ ನಂತರ ಭಾಷೆಗಳ ಆಧಾರದ ಮೇಲೆ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ನವೆಂಬರ್ ಒಂದರಂದು ಕನ್ನಡ ರಾಜ್ಯೋತ್ಸವ ಒಂದು ಕಡೆ ಉದಯ ಆಗುತ್ತೆ ನಮ್ಮ ಕನ್ನಡ. ನಂತರ ನವೆಂಬರ್ ಒಂದು ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ದೇವರಾಜ್ ಅರಸರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಮಾಡಲಾಗುತ್ತೆ. ಹೌದು, ಮೈಸೂರು ರಾಜ್ಯ ಬದಲಾಗಿ ಬೇರೆ ಹೆಸರನ್ನ ರಾಜ್ಯಕ್ಕೆ ಇಡಬೇಕು ಇದ್ದದ್ದೇ ಒಂದಿಷ್ಟು ಉತ್ತರಗಳು ಕರ್ನಾಟಕ ಜನರ ತರ್ಕ ಮಾನ್ಯತೆಗಾಗಿ ನವೆಂಬರ್ ಒಂದು ಸಾವಿರದ ಒಂಬೈನೂರ ಎಪ್ಪತ್ ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ಮೂರರಂದು ಅವತ್ತೇನಾಗುತ್ತೆ ಅಂತಂದ್ರೆ ಮೈಸೂರು ರಾಜ್ಯವನ್ನ ಕರ್ನಾಟಕ ರಾಜ್ಯ ಅಂತ ಮರು ನಾಮಕರಣ ಮಾಡಲಾಗುತ್ತೆ. ಆದರೆ ಆಲೂರು ವೆಂಕಟರಾಯ ಅವರು ಬರೆದ ಕರ್ನಾಟಕ ಗತ ವೈಭವ ಪುಸ್ತಕದ ಆಧಾರದ ಮೇಲೆ ಕರ್ನಾಟಕ ಪದವನ್ನ ಆಯ್ಕೆ ಮಾಡಲಾಗುತ್ತೆ. ಇದರ ಮಾನ್ಯತೆ ಆಲೂರು ವೆಂಕಟರಾವ್ ಅವರ ಜೊತೆಗೆ ಕರ್ನಾಟಕದ ಏಕೀಕರಣಕ್ಕೆ ಕಾರಣರಾದಂತಹ ಸಾಹಿತಿಗಳಾದಂತಹ ಕೆ ಶಿವರಾಮ್ ಕಾರಂತ್ ಅವರು, ಕುವೆಂಪು ಅವರು, ಮಾಸ್ತಿಕ್ ವೆಂಕಟೇಶ್ ಅಯ್ಯಂಗಾರ್ ಅವರು, ಎ ಎನ್ ಕೃಷ್ಣರಾವ್ ಅವರು ಮತ್ತು ಬಿ ಎಂ ಶ್ರೀಕಂಠಯ್ಯ ಅವರಿಗೂ ಕೂಡ ಸೇರುತ್ತೆ. ಕರ್ನಾಟಕ ಪದದ ಮೂಲದ ಬಗ್ಗೆ ನಿಮಗೆ ಗೊತ್ತಾ? ಇವರಿಗೆ ಇವ್ರಿಗೆ ಗೊತ್ತೇನ್ರಿ ಕನ್ನಡದ ಮೂಲ ಪದದ ಬಗ್ಗೆ? ಕರ್ನಾಟಕ ಎಂಬ ಪದದ ಮೂಲ ಸಂಸ್ಕೃತ ಭಾಷೆಯಿಂದ ಬಂದಿದ್ದು. ಸಂಸ್ಕೃತದಲ್ಲಿ ಕರುನಾಡು ಪದದ ಅರ್ಥ ಕಪ್ಪು ಮಣ್ಣಿನ ನಾಡು ಅಂತ. ಕರ್ನಾಟಕ ಹೆಸರು ಮಹಾಭಾರತದಲ್ಲಿಯೂ ಕೂಡ ಉಲ್ಲೇಖವಿದೆ. ಮಹಾಭಾರತದ ಕಾಲದಲ್ಲಿ ಕರ್ನಾಟಕವನ್ನ ಕನ್ನಡ ನಾಡು ಅಂತ, ಕುಳುಂತಳ ನಾಡು ಅಂತ ಕರೆಯುತ್ತಾರೆ. ಗೊತ್ತಾ ಇವರಿಗೆ? ಸುಮ್ಮನೆ ಏನೇನೋ ಮಾತಾಡ್ತಾರೆ. ನಮಗೆ ಬೆಳಗಾವಿ ನಮ್ಮದು, ನಮ್ದು ಹಿಂಗೆ, ನಮ್ದು ಹಂಗೆ ಅಂತ ಬರೀ ಬಾಯಿಗೆ ಬಂದಂಗೆ ಮಾತಾಡುವಂತ ಕೆಲಸ ಆಗೋಯ್ತು ನೋಡಿ. ನಾಡಿನಾದ್ಯಂತ ಕನ್ನಡ ರಾಜ್ಯೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಲಾಗುತ್ತೆ. ಆದ್ರೆ ಈ ದಿನ ಕನ್ನಡಿಗರ ಸ್ಫೂರ್ತಿ ಸಂಕೇತವಾಗಿರುವಂತ ಹಳದಿ ಕೆಂಪು ಬಣ್ಣದ ಬಾವುಟವನ್ನ ಆಚರಿಸಲಾಗುತ್ತೆ. ನಾವು ಇವತ್ತು ಎಲ್ಲ ಕಡೆ ಕೆಂಪು ಮತ್ತು ಹಳದಿ ಬಣ್ಣದ ಈ ಎರಡು ಬಣ್ಣಗಳ ಇದೆಯಲ್ಲ, ಕರ್ನಾಟಕದ ಹೆಮ್ಮೆಯ ನಮ್ಮ ಬಾವುಟ. ಈ ಬಾವುಟವನ್ನ ಹಿಡಿದುಕೊಂಡು ಸಂಘ ಸಂಸ್ಥೆಗಳು ಕನ್ನಡ ಭಾಷೆ, ನಾಡು ನುಡಿ ಸಂಬಂಧಿಸಿದಂತಹ ವಿಶೇಷ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿ ಕನ್ನಡಿಗರು ನಾವು ಕೇವಲ ನವೆಂಬರ್ ಕನ್ನಡಿಗರು ಮಾತ್ರ ಆಗೋದು ಬೇಡ ಸ್ವಾಮಿ, ವರ್ಷ ಇಡೀ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಾವು ಕನ್ನಡಿಗರು ಹೆಮ್ಮೆಯಿಂದ ಹೇಳ್ಕೋಬೇಕು, ನಾನು ಕನ್ನಡಿಗ, ನಾನು ಕನ್ನಡಿಗ ಅಂತ. ಆದ್ರೆ ಎಲ್ಲಿ ಸ್ವಾಮಿ ಇತ್ತೀಚಿನ ದಿನಗಳಲ್ಲಿ ಕನ್ನಡಿಗ ಅನ್ನುವಂಥದ್ದೇ ಪದ ನಶಿಸಿ ಹೋಗ್ತಾ ಇದೆ. ಕೆಲವೊಂದಿಷ್ಟು ಜನ ಬಳಸ್ತಾ ಇರುವಂಥ ಭಾಷೆಗಳಿಂದಾಗಿ ಕನ್ನಡವನ್ನ ಉಳಿಸ್ಬೇಕು, ಕನ್ನಡವನ್ನ ಬೆಳೆಸಬೇಕು, ನಾಡು ನುಡಿ ಸಂಸ್ಕೃತಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹೋರಾ ಹೋರಾಡುವಂಥ ಪ್ರತಿಯೊಬ್ಬ ಹೋರಾಟಗಾರರು ಕೂಡ ಹೆಮ್ಮೆ ಅನ್ಸುತ್ತೆ. ಕನ್ನಡ ಬಾವುಟವನ್ನ ಹೆಗಲ ಮೇಲೆ ಹಾಕಿಕೊಂಡು ನಮ್ಮ ಕನ್ನಡಕ್ಕಾಗಿ ಹೋರಾಟ ಮಾಡ್ತಾ ಇರುವಂತಹ ಅದೆಷ್ಟೋ ಕನ್ನಡಿಗರಿಗೆ ಇವತ್ತು ಸಲಾಂ ಹೇಳಬೇಕಾಗಿರುವಂಥದ್ದು. ಬೇರೆ ಬೇರೆ ಭಾಷೆಯದವರು ನಮ್ಮ ಕರ್ನಾಟಕದಾದ್ಯಂತ ಆವರಿಸ್ಕೊಂಡು ಒಂದಿಷ್ಟು ನಮ್ಮ ಮೇಲೆ ಹೇರ್ತಾ ಇರುವಂಥ ದೌರ್ಜನ್ಯ ದಬ್ಬಾಳಿಕೆ ನೋಡ್ತಾ ಹೋದ್ರೆ ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಅಂತ ನಾವು ಹೆಮ್ಮೆಯಿಂದ ಹೇಳ್ಕೊತೀವಿ. ಆದ್ರೆ ಇಲ್ಲ ಸ್ವಾಮಿ, ಹಾಗಿಲ್ಲ ಪರಿಸ್ಥಿತಿ. ಈಗ ಸಾಕಷ್ಟು ಬದಲಾವಣೆ ಆಗಿದೆ. ಎಂ ಎಸ್ ಪುಂಡರ ಆಟಕ್ಕೆ ಒಂದಿಷ್ಟು ಬ್ರೇಕ್ ಬೀಳಬೇಕಾಗಿದೆ. ಆ ಬ್ರೇಕ್ ಬೀಳಿಲ್ಲ ಅಂತಂದ್ರೆ ನಮಗೆ ಬ್ರೇಕ್ ಹಾಕ್ತಾರೆ. ಅದಕ್ಕೋಸ್ಕರ ಅವರು ಬ್ರೇಕ್ ಹಾಕೋಕ್ಕಿಂತ ಮುಂಚೆ ನಾವು ಬ್ರೇಕ್ ಹಾಕಬೇಕು. ಕನ್ನಡಿಗರು ಎಚ್ಚೆತ್ತುಕೊಳ್ಳಬೇಕು. ಯಾವುದೇ ಕಾರಣಕ್ಕೂ ಬೆಳಗಾವಿಯಲ್ಲರಿ ಇಡೀ ಮಣ್ಣು ಕೂಡ ನಿಮಗೆ ಸಿಗೋದಿಲ್ಲ. ಅಲ್ಲಿದು ಇಡೀ ಮಣ್ಣು ಕೂಡ ಸಿಗೋದಿಲ್ಲ ಬೆಳಗಾವಿಯಿಂದ. ನೀವೆಲ್ಲ ಅನ್ಕೊಂಡಿರ್ಬೋದು ಬೆಳಗಾವಿಯನ್ನ ಇಂದಿಲ್ಲ ನಾಳೆ ನಾವು ತೆಗೆದು ತೆಗೆದುಕೊಳ್ತೀವಿ ಅಂತ. ಅದು ನಿಮ್ಮ ಕನಸಿನ ಮಾತು, ನಿಮ್ಮ ಕನಸಾಗೆ ಉಳಿಲಿ. ಅದು ಯಾವತ್ತೂ ಕೂಡ ಆ ಕನಸು ನನಸಾಗಿರ್ಲಿ ಅನ್ನೋದೇ ನಮ್ಮೆಲ್ಲರ ಆಶಯ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ರೆಬಲ್ ಟಿವಿ.